ಬಿಹಾರಕ್ಕೆ ಬೆಣ್ಣೆ, Karnataka ಕ್ಕೆ ಸುಣ್ಣ. ಇದು ಕೇಂದ್ರ ಬಜೆಟ್ ಅಲ್ಲ, ಬಿಹಾರಿ ಬಜೆಟ್. ಕೇಂದ್ರ ಬಜೆಟ್ ಬಗ್ಗೆ ರಾಜ್ಯ Congress ವ್ಯಂಗ್ಯ. ಏನಿಲ್ಲ ಏನಿಲ್ಲ, ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಏನೇನೂ ಇಲ್ಲ. ಕೇಂದ್ರ ಬಜೆಟ್ನಲ್ಲಿ ದೋಸ್ತಿ ನಾಡು ಬಿಹಾರಕ್ಕೆ ಪ್ಲಸ್, ನಿರ್ಮಲಕ್ಕನ ಬಜೆಟ್ನಲ್ಲಿ Karnataka ವೇ ಮಿಸ್ಸು. ರಾಜ್ಯಸಭೆಗೆ ಆರಿಸಿ ಕಳಿಸಿದ ಕನ್ನಡಿಗರಿಗೆ ಚುಂಬು ಕೊಟ್ಟ ನಿರ್ಮಲಾ ಮೇಡಂ. ಹೀಗೆ ರಾಜ್ಯ Congress ಸರಣಿ ಟ್ವೀಟ್ ಮಾಡೋ ಮೂಲಕ ಕೇಂದ್ರ ಬಜೆಟ್ ಅನ್ನ ಟೀಕಿಸಿದೆ. ಹಾಗಾದ್ರೆ ನಿರ್ಮಲಕ್ಕ Karnataka ಕ್ಕೆ ಯಾವೆಲ್ಲ ವಿಷಯಗಳನ್ನ ಮಿಸ್ ಮಾಡಿದ್ದಾರೆ? ರಾಜ್ಯ Congress ನಾಯಕರು ಬಜೆಟ್ ಬಗ್ಗೆ ಕೊಟ್ಟ ಅಸಲಿ ಲೆಕ್ಕ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ ಸರ್ಕಾರ ಈ ಬಾರಿಯ ಬಜೆಟ್ನಲ್ಲಿ Congress ಆಡಳಿತವಿರುವ ರಾಜ್ಯಗಳಿಗೆ ಅನ್ಯಾಯ ಮಾಡಿದ್ದು, BJP ಹಾಗೂ ಅದರ ಮಿತ್ರ ಪಕ್ಷಗಳಿರುವ ರಾಜ್ಯಗಳಿಗೆ ಹೆಚ್ಚಿನ ಅನುದಾನ ಘೋಷಣೆ ಮಾಡಿದೆ ಅಂತೇಳಿ Congress ಕಿಡಿಕಾರಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಡಿಸಿಎಂ dk shivakumar, ನಮ್ಮ ರಾಜ್ಯದ ಶಾಸಕರಿಂದ ಆಯ್ಕೆಯಾದ NirmalaSitharaman ಇಷ್ಟೊಂದು ನಿರಾಸೆ ಉಂಟು ಮಾಡುತ್ತಾರೆ ಅಂತ ಭಾವಿಸಿರಲಿಲ್ಲ. ಇಡೀ ದೇಶದಲ್ಲಿಯೇ ತೆರಿಗೆ ಕಟ್ಟೋದ್ರಲ್ಲಿ Karnataka ಎರಡನೇ ಸ್ಥಾನದಲ್ಲಿದೆ. IT ರಫ್ತಿನಲ್ಲಿ ಮೊದಲ ಸ್ಥಾನದಲ್ಲಿದ್ದೇವೆ. ರಾಜ್ಯದ ಪ್ರಮುಖ ಯೋಜನೆಗಳಿಗೆ ಅನುದಾನ ನೀಡಿಲ್ಲ. ಯಾವುದೇ ಚುನಾವಣೆಗಳು ಹತ್ತಿರವಿಲ್ಲದ ಕಾರಣಕ್ಕೆ ಯಾವುದೇ ಯೋಜನೆ ಘೋಷಣೆ ಮಾಡಿಲ್ಲ ಅಂತ ಅನ್ಸುತ್ತೆ. ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಏನಾದರೂ ಲಾಭ ಆಗಿದೆಯಾ ಅಂತೇಳಿ ರಾಜ್ಯವನ್ನ ಪ್ರತಿನಿಧಿಸುವವರು ಹೇಳಬೇಕು ಅಂತೇಳಿ ಕಿಡಿಕಾರಿದ್ದಾರೆ. BJP ಸರ್ಕಾರವು ಲಕ್ಷಾಂತರ ಕನ್ನಡಿಗರ ಮನವಿಗಳಿಗೆ ಗಮನ ಕೊಡುವುದಿಲ್ಲ ಎಂಬುದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಚುನಾವಣೆಗಳು ಬಂದಾಗಲೆಲ್ಲ ಅಧಿಕಾರ ಪಡೆಯುವ ಮಾರ್ಗಗಳ ಬಗ್ಗೆ ಮಾತ್ರ ಆ ಪಕ್ಷ ಕಾಳಜಿ ತೋರಿಸುತ್ತೆ. ಈ ಬಜೆಟ್ Karnataka ದ ಆಕಾಂಕ್ಷೆಗಳಿಗೆ ಮಾತ್ರವಲ್ಲ, ಪ್ರಜಾಪ್ರಭುತ್ವದ ಅಡಿಪಾಯಕ್ಕೂ ದೊಡ್ಡ ಹೊಡೆತವಾಗಿದೆ. ಈ ಬಜೆಟ್ ಕೇಂದ್ರ ಸರ್ಕಾರದ ಪಕ್ಷಪಾತವನ್ನ ಬಹಿರಂಗವಾಗಿ ತೋರಿಸುತ್ತಿದೆ. ಸಮೃದ್ಧಿ, ಸಮಾನತೆ ಮತ್ತು ಅಭಿವೃದ್ಧಿಯ ಹಕ್ಕನ್ನ ಕಸಿದುಕೊಂಡಿದೆ ಅಂತೇಳಿ ಕಿಡಿಕಾರಿದ್ದಾರೆ. ಇತ್ತ ರಾಜ್ಯ Congress ಒಂದು ಪೋಸ್ಟರ್ ಅನ್ನ ಟ್ವೀಟ್ ಮಾಡಿದ್ದು, ಅದರಲ್ಲಿ modi ಬಜೆಟ್ ಬಂಡವಾಳ ಅಂತೇಳಿ ವಿವರಿಸಿದೆ. ಹನ್ನೆರಡು ಲಕ್ಷದವರೆಗೂ ಸೊನ್ನೆ ಪರ್ಸೆಂಟ್ ತೆರಿಗೆ ಆದ್ರೆ ವಾಸ್ತವದಲ್ಲಿ ಅದು ಹಿಂಗೆ ಅಂತೇಳಿ ರಾಜ್ಯ Congress ವಿವರಿಸಿದೆ. ನಾಲ್ಕು ಲಕ್ಷದವರೆಗೆ ಮಾತ್ರ ಸೊನ್ನೆ ಪರ್ಸೆಂಟ್ ತೆರಿಗೆ, ನಾಲ್ಕರಿಂದ ಎಂಟು ಲಕ್ಷದವರೆಗೆ ಐದು ಪರ್ಸೆಂಟ್ ತೆರಿಗೆ, ಎಂಟರಿಂದ ಹನ್ನೆರಡು ಲಕ್ಷದವರೆಗೆ ಹತ್ತು ಪರ್ಸೆಂಟ್ ತೆರಿಗೆ, ಹನ್ನೆರಡರಿಂದ ಹದಿನಾರು ಲಕ್ಷದವರೆಗೆ ಹದಿನೈದು ಪರ್ಸೆಂಟ್ ತೆರಿಗೆ, ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೆ ಇಪ್ಪತ್ತು ಪರ್ಸೆಂಟ್ ತೆರಿಗೆ, ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಲಕ್ಷದವರೆಗೆ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ, ಇಪ್ಪತ್ತೈದು ಲಕ್ಷ ಮೇಲ್ಪಟ್ಟು ಮೂವತ್ತು ಪರ್ಸೆಂಟ್ ತೆರಿಗೆ ವಿಧಿಸಲಾಗ್ತಿದೆ. ಹಾಗಾದ್ರೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಮಾತ್ರ ಹನ್ನೆರಡು ಲಕ್ಷದವರೆಗೂ ಸೊನ್ನೆ ಪರ್ಸೆಂಟ್ ತೆರಿಗೆ ಅಂತೇಳಿ ಪುಂಗುತ್ತಿರೋದಕ್ಕೆ? ಅಂದ್ರೆ ಹನ್ನೆರಡು ಲಕ್ಷದವರೆಗೂ ಟಿಡಿಎಸ್ ಪಡೆದುಕೊಳ್ಳಬಹುದು ಅಂತೇಳಿ ಹೆಡ್ಲೈನ್ ಮಾಡಬಹುದಿತ್ತಲ್ವಾ? BJP ಪರ ಈ ಪಾರ್ಟಿ ಬಿಟ್ಟಿ ಬಿಲ್ಡಪ್ ಕೊಡ್ತಾ ಇರೋದಕ್ಕೆ? ಇದು ಜುಮ್ಲಾ ಅನ್ನೋದು ರಾಜ್ಯ Congress ನ ವಾದ. ಇನ್ನ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಅವರು ಮಾತನಾಡಿ, ಬಂಡವಾಳ ವೆಚ್ಚವನ್ನ ಬದಲಾವಣೆ ಮಾಡದಿರುವುದು ಆರ್ಥಿಕ ಬೆಳವಣಿಗೆಗೆ ಒಳ್ಳೆಯದಲ್ಲ, ಇದು ಅಭಿವೃದ್ಧಿಯ ವೇಗವನ್ನ ನಿಧಾನಗೊಳಿಸುತ್ತದೆ. ನೆರೆಯ ಚೀನಾದಿಂದ ಉಂಟಾಗುವ ಸ್ಪರ್ಧೆಯನ್ನ ಎದುರಿಸಲು ನಾವು ಬಂಡವಾಳ ವೆಚ್ಚವನ್ನ ಹೆಚ್ಚಿಸಬೇಕಾಗಿದೆ. ಆದ್ರೆ ಬಜೆಟ್ನಲ್ಲಿ ಅಂತಹ ಯಾವುದೇ ಪ್ರಸ್ತಾಪವಿಲ್ಲದಿರುವುದು ದುರದೃಷ್ಟಕರ ಅಂತ ಹೇಳಿದ್ದಾರೆ. ದೇಶದ IT BT ಮತ್ತು ಸ್ಟಾರ್ಟ್ಅಪ್ ರಾಜಧಾನಿ Karnataka ಕ್ಕೆ ಯಾವುದೇ ನಿರ್ದಿಷ್ಟ ಯೋಜನೆಯನ್ನ modi ಸರ್ಕಾರ ಘೋಷಿಸಿಲ್ಲ. ದೇಶದ ಒಟ್ಟಾರೆ ರಫ್ತು ವಹಿವಾಟಿನಲ್ಲಿ ರಾಜ್ಯದ ಪಾಲು ಹೆಚ್ಚಾಗಿದೆ. ಆದ್ದರಿಂದ ನಮಗೆ ಇನ್ನೂ ಹೆಚ್ಚಿನ ಅನುದಾನ ನೀಡಬೇಕಿತ್ತು. ಮುಂಬರುವ Bihar ವಿಧಾನಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು Bihar ರಾಜ್ಯಕ್ಕೆ ಹೆಚ್ಚಿನ ಅನುದಾನ ನೀಡಲಾಗಿದೆ ಅಂತ ಕಿಡಿಕಾರಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡಿ, ಬಜೆಟ್ನಲ್ಲಿ ಎಸ್ಸಿ ಎಸ್ಟಿ ಮತ್ತು ಹಿಂದುಳಿದ ವರ್ಗಗಳನ್ನು ನಿರ್ಲಕ್ಷಿಸಲಾಗಿದೆ ಅಂತ ಹೇಳಿದ್ದಾರೆ.
ದೇಶದಲ್ಲಿ ಹೆಚ್ಚು ತೆರಿಗೆ ಪಾವತಿಸುವ ರಾಜ್ಯಗಳಲ್ಲಿ ಎರಡನೇ ಸ್ಥಾನದಲ್ಲಿರುವ Karnataka ವನ್ನ ಅಭಿವೃದ್ಧಿಯಿಂದ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ದೇಶದ ದಕ್ಷಿಣ ಭಾಗದ ರಾಜ್ಯಗಳ ಜನರ ತೆರಿಗೆಯ ಸಂಪತ್ತನ್ನ ಉತ್ತರ ಭಾರತದ ರಾಜ್ಯಗಳ ಅಭಿವೃದ್ಧಿಗೆ ಸುರಿಯಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ಅಭಿವೃದ್ಧಿಯನ್ನು ನಿರ್ಲಕ್ಷಿಸಲಾಗಿದೆ. ನೀರಾವರಿ ಯೋಜನೆಗಳನ್ನ ಮತ್ತು ರೈತರ ಆದಾಯ ಹೆಚ್ಚಿಸುವಂತ ಬಲಿಷ್ಠವಾದ ಯೋಜನೆಗಳನ್ನ ರೂಪಿಸಿಲ್ಲ. ಯುವಕರ ನಿರುದ್ಯೋಗ ಸಮಸ್ಯೆಗೆ ಪರಿಹಾರಗಳಿಲ್ಲ ಅಂತೇಳಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಾಗ್ದಾಳಿ ನಡೆಸಿದ್ದಾರೆ. ಇತ್ತ ರಾಜ್ಯ Congress ಸರಣಿ ಟ್ವೀಟ್ ಮಾಡಿದ್ದು, ಇದು ಕೇಂದ್ರ ಬಜೆಟ್ ಅಲ್ಲ, ಬಿಹಾರಿ ಬಜೆಟ್, ಬಿಹಾರಕ್ಕೆ ಬೆಣ್ಣೆ, Karnataka ಕ್ಕೆ ಸೊನ್ನೆ ಅಂತೇಳಿ ಟೀಕೆ ಮಾಡಿದೆ. ಮತ್ತೊಂದು ಟ್ವೀಟ್ ನಲ್ಲಿ ಬಜೆಟ್ ನಲ್ಲಿ Karnataka ಕ್ಕೆ ಕೊಟ್ಟಿದ್ದೇನು ಎಂದು ಹುಡುಕುತ್ತಿರುವ ವಿತ್ತ ಸಚಿವರ ಪೋಸ್ಟರ್ ಹಂಚಿಕೊಂಡು ವಿತ್ತ ಸಚಿವರನ್ನ ರಾಜ್ಯ Congress ಹಂಗಿಸಿದೆ. ಇನ್ನ ಕೇಂದ್ರ BJP ಸಚಿವರು ಮತ್ತು ಸಂಸದರು Karnataka ಕ್ಕೆ ಅನ್ಯಾಯವಾಗುತ್ತಿದ್ರು ದನಿ ಎತ್ತುತ್ತಿಲ್ಲ ಅನ್ನೋದನ್ನ ವಿವರಿಸಲು ಕೇಂದ್ರ ಸಚಿವ PrahladJoshi ಅವರನ್ನ ರಾಜ್ಯ Congress ಹಂಗಿಸಿದೆ. ಬಜೆಟ್ನಲ್ಲಿ Karnataka ಕ್ಕೆ ಅನ್ಯಾಯವಾಗುತ್ತಿದ್ರು ತಮಗೆ ಸಂಬಂಧವೇ ಇಲ್ಲದಂತೆ ಗಾಢ ನಿದ್ರೆಯಲ್ಲಿರುವ ಸಂಸದರಾದ PrahladJoshi ಅಂತೇಳಿ ಕಿಡಿಕಾರಿದ್ದೆ. ಅಷ್ಟೇ ಅಲ್ಲ, ಚೊಂಬು ಚೊಂಬು ಖಾಲಿ ಚೊಂಬು, ಬಜೆಟ್ ಅಲ್ಲಿ ರಾಜ್ಯಕ್ಕೆ ಚೊಂಬು, ಕನ್ನಡಿಗರಿಗೆ ದ್ರೋಹ ಬಗೆದ modi ಸರ್ಕಾರ ಅನ್ನೋ ಪೋಸ್ಟರ್ ಅನ್ನು ರಾಜ್ಯ Congress ಹಂಚಿಕೊಂಡಿದೆ. ಇದೇ ರೀತಿ ಕಳೆದ ರಾಜ್ಯ ಬಜೆಟ್ ವೇಳೆ BJP ನಾಯಕರು ಏನಿಲ್ಲ ಏನಿಲ್ಲ, ಬಜೆಟ್ ನಲ್ಲಿ ಏನೂ ಇಲ್ಲ ಅಂತೇಳಿ ಟೀಕಿಸಿದ್ರು. ಇದಕ್ಕೂ ತಿರುಗೇಟು ಕೊಟ್ಟಿರೋ ರಾಜ್ಯ Congress ಏನಿಲ್ಲ ಏನಿಲ್ಲ, ಕೇಂದ್ರ ಬಜೆಟ್ ನಲ್ಲಿ ರಾಜ್ಯಕ್ಕೆ ಏನೇನು ಇಲ್ಲ ಅಂತೇಳಿ ಹಂಗಿಸಿದೆ. ರಾಯಚೂರಿಗೆ ಏಮ್ಸ್ ಕೊಡಲಿಲ್ಲ, ಕಲ್ಯಾಣ Karnataka ಕ್ಕೆ ವಿಶೇಷ ಪ್ಯಾಕೇಜ್ ಸಿಗಲಿಲ್ಲ, ಬೆಂಗಳೂರಿಗೆ ಅನುದಾನ ಕೊಟ್ಟಿಲ್ಲ, ನೀರಾವರಿ ಯೋಜನೆ ಪ್ರಸ್ತಾಪವೇ ಇಲ್ಲ, ಬಿಹಾರಕ್ಕೆ ಹೆಚ್ಚಿನ ಅನುದಾನ ಕೊಟ್ಟು ನಿತೀಶ್ರನ್ನ ಮೆಚ್ಚಿಸಿ ಕುರ್ಚಿ ಉಳಿಸಿಕೊಳ್ಳಲು modi ಹರಸಾಹಸ ಅಂತೇಳಿ ರಾಜ್ಯ Congress ಟೀಕಾ ಪ್ರಹಾರ ನಡೆಸಿದೆ. ಕೇಂದ್ರ ಬಜೆಟ್ ನಲ್ಲಿ ದೋಸ್ತಿ ನಾಡು ಬಿಹಾರಕ್ಕೆ ಪ್ಲಸ್ಸು, ನಿರ್ಮಲಕ್ಕನ ಬಜೆಟ್ ನಲ್ಲಿ Karnataka ವೇ ಮಿಸ್ಸು. ರಾಜ್ಯಸಭೆಗೆ ಆರಿಸಿ ಕಳಿಸಿದ ಕನ್ನಡಿಗರಿಗೆ ಚೊಂಬು ಕೊಟ್ಟ ನಿರ್ಮಲಾ ಮೇಡಂ ಅನ್ನೋ ಪೋಸ್ಟರ್ ಅನ್ನು ರಾಜ್ಯ Congress ಶೇರ್ ಮಾಡಿದೆ. ಕೇಂದ್ರ ಸರ್ಕಾರದಲ್ಲಿ Karnataka ದ ಮೂವರು ಸಚಿವರಿದ್ರು ರಾಜ್ಯಕ್ಕೆ ಯಾವುದೇ ಪ್ರಯೋಜನವಾಗಿಲ್ಲ. ರಾಜ್ಯದಲ್ಲಿನ ಮಹಾನಗರಗಳ ಸುರಕ್ಷತೆಗೆ ಮತ್ತು ಅಭಿವೃದ್ಧಿಗೆ ವಿಶೇಷ ಯೋಜನೆಗಳನ್ನು ನೀಡುವ ನಿರೀಕ್ಷೆಯೂ ಹುಸಿಯಾಗಿದೆ. ಪ್ರಧಾನಮಂತ್ರಿ narendra modi ನೇತೃತ್ವದ ಕೇಂದ್ರ ಸರ್ಕಾರವು Karnataka ದ ಜನತೆಗೆ ಬಜೆಟ್ನಲ್ಲಿ ಮತ್ತೊಮ್ಮೆ ಮೋಸ ಮಾಡಿದೆ ಅಂತೇಳಿ ಕಿಡಿಕಾರಿದ್ದಾರೆ.
ಈ ಬಜೆಟ್ನಲ್ಲಿ ಅನೇಕ ಬೇಡಿಕೆಗಳನ್ನು ಇಟ್ಟಿತ್ತು. ನಮ್ಮ ಬೇಡಿಕೆಗಳು ಬೇಡಿಕೆಗಳಾಗಿದ್ದವೇ ಹೊರತು ಒಂದನ್ನು ಕೂಡ ಈಡೇರಿಸತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಿಲ್ಲ. ಈ Karnataka ದಲ್ಲಿ ನಡೀತಾ ಇರ್ತಕ್ಕಂಥ ನೀರಾವರಿ ಯೋಜನೆಗಳ ಪ್ರಸ್ತಾಪನೆ ಇಲ್ಲ.
ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಮಾತನಾಡಿ, ಕೇಂದ್ರ ಬಜೆಟ್ Karnataka ದ ಪಾಲಿಗೆ ಕರಾಳ ದಿನವಾಗಿದೆ. ರಾಜ್ಯದ ಯಾವ ಬೇಡಿಕೆಯೂ ಬಜೆಟ್ನಲ್ಲಿ ಈಡೇರಿಲ್ಲ ಅಂತೇಳಿ ತಿಳಿಸಿದ್ದಾರೆ. Karnataka ಕ್ಕೆ ನ್ಯಾಯ ಕೊಡುವ ಕೆಲಸವಾಗಿಲ್ಲ. Karnataka ದ ತೆರಿಗೆ ಬೇರೆ ರಾಜ್ಯಗಳ ಪಾಲಾಗ್ತಿದೆ. Bihar ರಾಜ್ಯಕ್ಕೆ ಐದಾರು ಯೋಜನೆ ಕೊಟ್ಟಿದ್ದಾರೆ. ಹಾಗಾದ್ರೆ Karnataka ದವರು ಕಡಲೆ ಬೀಜ ತಿನ್ನೋಕಿರೋದಾ ಅಂತೇಳಿ ಖಾರವಾಗಿ ಪ್ರಶ್ನಿಸಿದ್ದಾರೆ. ಉತ್ತರ ಪ್ರದೇಶ ಮತ್ತು Bihar ಮಾತ್ರ ಕೇಂದ್ರಕ್ಕೆ ಕಾಣುತ್ತಿದೆ, Karnataka ಕಾಣ್ತಿಲ್ಲ. ತೆರಿಗೆ ಕಟ್ಟಿದ ಕನ್ನಡಿಗರು ಕಾಣ್ತಿಲ್ಲ. ನಮ್ಮ ರಾಜ್ಯ ಕೇವಲ ದುಡಿಯುವ ಆಳಿನ ರೀತಿ ಕಾಣುತ್ತಿದೆ. ಜನರ ಹಾಗೆ ಸರ್ಕಾರದ ಪರವಾಗಿ ಇದನ್ನ ನಾನು ಖಂಡಿಸುತ್ತೇನೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಕೇಂದ್ರ ಬಜೆಟ್ ನಲ್ಲಿ Karnataka ಕ್ಕೆ ಅನ್ಯಾಯವಾಗ್ತಿದ್ರು BJP ಮತ್ತು ಜೆಡಿಎಸ್ ನ ಸಂಸದರು ಅದ್ಯಾಕೆ ತುಟಿ ಬಿಚ್ಚುತ್ತಿಲ್ಲ? ರಾಜ್ಯ Congress ನಾಯಕರು ಎತ್ತಿರೋ ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.